ಹಾಯ್, ಹೆಲೋ, ನಮಸ್ಕಾರ, welcome to our mini blog. ನಾನಿವತ್ತು ನಿನ್ನೆ ಔಷಧಿ ಹೊಡಿತಿದ್ವಲ್ಲ, ಮಳೆ ಬಂದು ಸ್ಟಾಪ್ ಆಗಿತ್ತು. ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಔಷಧಿ ಹೊಡಿಯೋದನ್ನ. ನಿನ್ನೆ ತುಂಬಾ ಮಳೆ ಬಂತು, ನೀವು ನೋಡಿದ್ರಿ ಕ್ಯಾಮ್ರಾದಲ್ಲೇನೆ. ಇವಾಗ ಅದನ್ನು ಇನ್ನೂ ಎರಡು ಬ್ಯಾರ್ಲ್ ಔಷಧಿ ಹೊಡೆಯೋದಿತ್ತು, ಅದು ಹೊಡಿಯೋಕ್ಕೆ ಅಂತ ಬಂದಿದ್ದೀವಿ. ನಾವು ಯಾವ ಔಷಧಿ ಹೊಡೆದಿದ್ದೀವಿ ಎಲ್ಲದನ್ನು ಇದರಲ್ಲಿ ಏನು ಮಿಕ್ಸ್ ಮಾಡಿದ್ದೀವಿ ತೋರಿಸ್ತಾ ಇದ್ದೀನಿ. ಯಾವ್ಯಾವ ಥರದ ಔಷಧಿ ಹೊಡೆದಿದ್ದೀವಿ ಅಂತ ಹೇಳ್ಬಿಟ್ಟು ನೋಡಿ ನೀವೇನೇ. ನಮ್ಮನೆ ಶುಂಠಿಗೆ ಕಪ್ಪು ಚುಕ್ಕಿ ರೋಗ ಅಂತ ಹೇಳ್ಬಿಟ್ಟು ಬಂದಿದ್ದು, ಹಂಗಾಗಿ ಇದಕ್ಕೆ ಐದನೇ ಸಲ ಔಷಧಿ ಹೊಡಿತಾ ಇರೋದು. ಸ್ವಲ್ಪ ಚಿಗುರು ಬಂದಿದೆ ನಮ್ಮದು, ಎಲ್ಲ ಹೊಲಕ್ಕೂ ಸ್ಪ್ರೆಡ್ ಆಗೋ ಅಷ್ಟಲ್ಲಿ ನೋಡ್ಕೊಂಡ್ವಿ. ಹಂಗಾಗಿ ಒಂದು ಹತ್ತು ಪಟ ಮಾತ್ರ ಪೂರ ಇವಾಗ ಚಿಗುರು ಬಂದಿದೆ, ಇನ್ನೆಲ್ಲ ಚೆನ್ನಾಗಿದೆ ಆಲ್ಮೋಸ್ಟು. ನೋಡಿ ಇವಾಗ
ಶುಂಠಿ ಹೊಲ ಇವಾಗ ಒಂದು ಒಂದು ಚೀಲದಷ್ಟು ಇದೇ ಥರನೇ ಮೊದಲು ಪೂರ್ತಿ ಒಣಗೋಗಿತ್ತು, ಇವಾಗ ಸ್ವಲ್ಪ ಚಿಗುರು ಬಂದಿದೆ. ಪ್ರೆಸೆಂಟು ಇವಾಗ ಔಷಧಿ ಹೊಡಿತಿದ್ದೀವಲ್ಲ, ಇವಾಗ ಇರೋದೇ ಹಿಂಗೆ, ಇದು ಹಿಂಗಾಗಿದೆ. ಇದು ವಾಪಸ್ ಬರುತ್ತೋ ಇಲ್ವೋ ಅನ್ನೋ ಐಡಿಯಾ ಇಲ್ಲ. ಸ್ವಲ್ಪ ಸ್ವಲ್ಪ ಚಿಗುರು ಬಂದೈತೆ, ಸ್ವಲ್ಪ ಹಿಂಗೆ ಐತೆ. ನೀವೆಲ್ಲ ಹೆಂಗೆ ಏನು ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ನೋಡಿ. ನಿಮ್ಮದೆಲ್ಲ ಯಾವ ಔಷಧಿ ಹೊಡೆದಿದ್ದೀರಾ, ನಿಮ್ಮದೆಲ್ಲ ಬಂದಿದೆಯಾ ವಾಪಸ್ಸು ಶುಂಠಿ ನೋಡಿ ಹೇಳಿ. ಇದು ಬಂದುಬಿಟ್ಟು ಕ್ವಿಕ್ ಸಾಲ್ ಅಂತ ಹೇಳ್ಬಿಟ್ಟು maturity N P K S, ಇದು ನಾಲ್ಕನೇ ಔಷಧಿ. ಇದನ್ನು ನಾವು ಈ ಸಲ ಹೊಡೆದಿರೋ ಔಷಧಿಗಳು. ಔಷಧಿ ಬಂದು ನಮ್ಮದು ಇದು ಇದು ಪೂರ್ವ ಕಂಪ್ನಿದು. ನೇಮೆಲ್ಲ ನನಗೆ ಗೊತ್ತಿಲ್ಲ, ಇದರಲ್ಲಿ ಕಂಟೆಂಟ್ಸ್ ಏನಿದೆ ಅಂತಲೂ ಗೊತ್ತಿಲ್ಲ. ಪ್ರೈಸ್ ಬಂದು ಟೂ ಟ್ವೆಂಟಿ ರುಪೀಸ್ ಇದು. ಹಂಡ್ರೆಡ್ ಎಮ್ ಎಲ್ ಒಂದು ಬಾಟ್ಲಿಗೆ ಟೂ ಟ್ವೆಂಟಿ ರುಪೀಸ್ ಇದು. ಒಂದು ಇಂಡೋಫಿಲ್ಲು ಝೆಡ್ ಸೆವೆಂಟಿ ಏಯ್ಟ್ ಅಂತ ಹೇಳ್ಬಿಟ್ಟು ಇದು ಅರ್ಧ ಕೆ ಜಿ. ಇದು ಮೂರನೇ ಔಷಧಿ. ಲಾಸ್ಟ್ ಟೈಮು ಇದಕ್ಕಿಂತ ಮುಂಚೆ ಹೊಡೆದಿದ್ದು ಟ್ರೈ ಕಲರ್ ಅಂತ ಹೇಳ್ಬಿಟ್ಟು, ಆಗ್ರೋ ಅಂತ ಆರ್ಗೋ ಅಂತ ಹೇಳ್ಬಿಟ್ಟು, ಆಮೇಲೆ ಪ್ಲಾರಟೋ ಅಂತ ಹೇಳ್ಬಿಟ್ಟು, ಅದೇನು ನಮ್ಗೆ ಅಷ್ಟೊಂದು ಗೊತ್ತಿಲ್ಲ, ಯೂಸಲ್ ಅಂತ ಹೇಳ್ಬಿಟ್ಟು, ಆಗ್ರೋಗೇಟ್ ಅಂತ, ಇವು ಒಟ್ಟಾರೆ ಹೋದ ಸಲ ಹೊಡೆದಿದ್ದು. ಇದಕ್ಕೆ ಟೋಟಲ್ ಪ್ರೈಸು ಇಷ್ಟಾಗಿತ್ತು. ನಾವು ಇಷ್ಟು ಕ್ವಾಂಟಿಟಿಲಿ ಹೊಡೆದಿದ್ವಿ, ಮೂರು ಡ್ರಮ್ಮಿಗೆ ಹೊಡೆದಿದ್ವಿ ಎಲ್ಲ ಔಷಧಿಗಳನ್ನೂ. ಅದ್ರ ಟೋಟಲ್ ಪ್ರೈಸು ಏಳು ಸಾವಿರದ ನಾನ್ನೂರ ಐವತ್ತಾಗಿತ್ತು. ನಾವು ಲಾಸ್ಟ್ ಟೈಮು ನಾವು ಬೇಲೂರವ್ರಾದ್ರೂ ನಾವು ತೊಗೊಂಡಿದ್ದನ್ನ ಅರ್ಕಲ್ಗೋಡಲ್ಲಿ ತೊಗೊಂಡಿದ್ದಿದ್ದು. ನಾವು ಬೇಲೂರಲ್ಲೇ ತೊಗೊಳ್ತಿದ್ವಿ ಕನ್ನಿಕಾ ಸ್ಟೋರಲ್ಲಿ ಮೊದಲಿಗೆ. ಇದು ನನ್ನ ಫ್ರೆಂಡ್ ಅಂಗಡಿ, ಅವ್ರು ಹೇಳಿದರು ಇದು ಚೆನ್ನಾಗಿರುತ್ತೆ, ಇದು ನೋಡಿದ್ರೆ ಇದಾಗುತ್ತೆ ಅಂತ ಹೇಳ್ಬಿಟ್ಟು, ಚೆನ್ನಾಗಿ ಗ್ರೋತ್ ಆಗುತ್ತೆ, ಒಣಗೋಗಿರೋದೆಲ್ಲ ಚಿಗುರು ಬರುತ್ತೆ ಅಂತ ಹೇಳ್ಬಿಟ್ಟು ಹಂಗಾಗಿ ಅಲ್ಲಿ ತೊಗೊಂಡು ಹೊಡೆದಿದ್ವಿ. ಈ ಸಲ ನಮಗೆ ಟೈಮ್ ಸಿಗಲಿಲ್ಲ ಅಲ್ಲಿಗೆ ಹೋಗೋಕ್ಕೆ, ಮತ್ತು ಅವಳಿಗೆ ಫೋನ್ ಮಾಡಿದ್ರು ಬೇಗ ಪಿಕ್ ಮಾಡಲಿಲ್ಲ, ಹಂಗಾಗಿ ಬೇಲೂರಲ್ಲೇ ತಗೊಂಡು ಹೊಡೆದಿದ್ವಿ ಈ ಸಲ.
ಇವಾಗ ನಾನು ವೀಡಿಯೋನಲ್ಲಿ ತೋರಿಸಿದ್ದೀನಲ್ಲ ಔಷಧಿ ಡಿಸ್ಪ್ಲೇನ, ನಿನ್ನೆ ಇದರಲ್ಲಿ ನಿನ್ನೆ ವೀಡಿಯೋದಲ್ಲಿ ನಾನು ಹೇಳಿದ್ದೆ ನಿಮಗೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರು ಜಸ್ಟ್ ಫೋಟೋ ತೆಗೆದಿದ್ರಿಂದ ನಾನು ಹೊಲ್ದ ಹತ್ರ ಹೋಗೋ ಅಷ್ಟರಲ್ಲಿ ಅವರು ಔಷಧಿನ ಕದ್ರಕೊಂಡು ಹೊಡಿತಾಯಿದ್ರು, ಹಂಗಾಗಿ ಅದ್ರದ್ದು ವೀಡಿಯೋ ಇರಲಿಲ್ಲ. ಜಸ್ಟ್ ಫೋಟೋ ಇರೋದ್ರಿಂದ ನಾನು ವೀಡಿಯೋ ಕನ್ವರ್ಟ್ ಮಾಡಿದ್ದೀನಿ. ಇವತ್ತು ಅದನ್ನು ವೀಡಿಯೋ ಮಾಡಿ ನಿಮಗೆ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು ಅದಕ್ಕೆ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಇದೇ ನಮ್ಮೂರಲ್ಲಿ ಏನಾಯಿತು ಅಂದರೆ, ನಾನು ಹೋಗೋ ಅಷ್ಟರಲ್ಲಿ ಇವರು ಆಲ್ರೆಡಿ ಒಂದು ಡ್ರಮ್ ಹೊಡಿತಾಯಿದ್ರು ಹೊಲದಲ್ಲಿ. ಮಳೆ ಬರ್ತೈತೆ ಅಂತ ಹೇಳ್ಬಿಟ್ಟು ಅವರು ಬೇಗನೆ ಶುರು ಮಾಡಿದರು. ನಾನು ಪಾಪು ಬೇರೆ ಕರ್ಕೊಂಡು ಹೋಗಿದ್ದೆ. ನಾನು ಒಂದು ಕಡೆ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಹೊಲದಲ್ಲೆಲ್ಲ ಓಡಾಡೋಕ್ಕಾಗಲ್ಲ ಅವನನ್ನು ಎತ್ಕೊಂಡು, ಹಂಗಾಗಿ ಒಂದು ಸೈಡಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಅಲ್ಲಿ ಏನು ತೋರಿಸಿದ್ದೀವಿ ಔಷಧಿನ ಅದನ್ನೇ ನಾವು ಈ ಸಲ ಹೊಡೆದಿರೋದು. ಅದಕ್ಕಿಂತ ಮುಂಚೆ ಮೊದಲಿಗೆ ಏನು ಸ್ಲಿಪ್ಪಲ್ಲಿದೆ ಅದಿದೆಯಲ್ಲ ಅದು, ನಾವು ಒಂದು ಸಲ ನಮ್ಮ ಮನೆಯವರು ಒಂದು ಸಲ ನಮ್ಮ ಮಾವ ಹೊಡಿತಾಯಿದ್ರು. ಪೈಪನ್ನ ಇಡೀ ಹೊಲದ ತುಂಬ ಎತ್ಕೊಂಡು ಓಡಾಡಬೇಕು, ಏಕೆಂದರೆ ಇದು ಪೆಟ್ರೋಲ್ ಮಿಷನ್ನು.
ಒಬ್ಬರು ಪೈಪ್ ಇಟ್ಕೊಂಡು ಓಡಾಡಲೇಬೇಕು, ಇಲ್ಲಾಂದರೆ ಶುಂಠಿ ಎಲ್ಲ ಕಿತ್ತೋಗುತ್ತೆ. ಪೈಪ್ ಎಲ್ಲಾದರೂ ಒಂದು ಕಡೆನೇ ಸಿಕ್ಕಾಕೊಳ್ಳುತ್ತೆ. ಮತ್ತು ನೋಡಿ ಮಳೆ ಬಂದುಬಿಡ್ತು ಸಡನ್ನಾಗಿ, ಹೊಡಿತಾ ಹೊಡಿತಾ ಇದ್ದಂಗೆ. ನಾವಿಲ್ಲಿ ಬೆಂಗಳೂರಿಂದ ಹೋಗಿ ಕೆಲಸ ಮಾಡೋಕ್ಕೆ ಅಂತ ಹೋಗಿರ್ತೀವಿ, ಒಂದು ಸ್ವಲ್ಪ ಕೆಲಸ ಮಾಡ್ತಿದ್ದಂಗೆ ಮಳೆ ಬರುತ್ತೆ, ಸ್ವಲ್ಪ ಮಾಡ್ತಿದ್ದಂಗೆ ಮತ್ತೆ ಬಿಸಿಲು ಬರುತ್ತೆ. ಹಂಗಾಗಿ ನೆನ್ನೆನೋ ಅರ್ಧ ಆಗಿಬಿಟ್ಟಿತ್ತು ಹೊಡೆದಿದ್ದು. ಇವತ್ತು ಕೂಡ ಮಳೆ ಬಂದಿದ್ದರಿಂದ ಮತ್ತೆ ಹೋಗಿ ಕುತ್ಕೊಂಡಿದ್ದಾಯಿತು ಸ್ವಲ್ಪ ಹೊತ್ತು, ಒಂದು ಹಾಫ್ ಆನ್ ಅವರೇ ಮಳೆ ಬಿಡಲಿಲ್ಲ. ಮತ್ತೆ ಶುರು ಮಾಡಿದರು, ಮತ್ತೆ ಶುರು ಮಾಡ್ಕೊಂಡು ಔಷಧಿ ಹೊಡಿತಾಯಿದ್ರು. ಏನಾಗಿದೆ ಅಂದರೆ ನಾನು ಫಸ್ಟ್ ಪೋರ್ಷನಲ್ಲಿ ಏನು ತೋರಿಸಿದ್ದೀನಿ ಅದು ಇವಾಗ್ಲಿಗೂ ಹಂಗೆ ಇದೆ. ಇನ್ನು ಮಿಕ್ಕಿದ್ದು ಈ ಥರ ಇದೆ. ಇನ್ನು ಕಾಲು ಪರ್ಸೆಂಟ್, ಇನ್ನೊಂದು ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿದೆ. ಈ ಇದು ಮಿಡಲಲ್ಲಿ ಅದೇ ಈಗ ರೋಗ ಬಂದಿತ್ತಲ್ಲ ಅದ್ರ ಪಕ್ಕದ್ದಿದ್ದು ಮತ್ತೆ ಒಂದು ಸ್ವಲ್ಪ ಬ್ರೌನ್ ಆದಂಗೆ ಆಗಿತ್ತು. ಎಲ್ಲರೂ ಔಷಧಿ ಅಂಗಡಿಯವ್ರನ್ನ ಕೇಳಿದ್ದಕ್ಕೆ ಬಿಸಿಲು ಜಾಸ್ತಿ ಆದ್ರೂ ಮೆಡಿಷನ್ ಸ್ಪ್ರೇ ಮಾಡಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಸುಟ್ಟಂಗಾಗುತ್ತೆ ಅಷ್ಟೇ, ಏನಾಗಲ್ಲ ಅಂತ ಹೇಳಿದರು. ನೀವೆಲ್ಲ ನಿಮಗೆ ಯಾರ ಮನೆ ಶುಂಠಿಗೆ ಈ ಥರ ರೋಗ ಆಗಿದೆ, ಅವ್ರು ಏನು ಔಷಧಿ ಸ್ಪ್ರೇ ಮಾಡಿದ್ದೀರಾ ಅಂತ ಕಮೆಂಟ್ಸ್ ಮಾಡಿ. Thank you.